ಹಾಯ್ ಎಲ್ರಿಗೂ ನಮಸ್ಕಾರ. ಕ್ಯಾರೆಟ್ ಹೋಳಿಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು. ಜೊತೆಗೆ ಇದನ್ನು ಬಿಸಿ ಬಿಸಿಲಿ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ಸಲ ಗಣೇಶ ಹಬ್ಬಕ್ಕೆ ರೆಡಿ ಮಾಡಿದಂತಹ ಕ್ಯಾರೆಟ್ ಹೋಳಿಗೆ ಇದು. ಕ್ಯಾರೆಟನ್ನು ಒಂದು 4 ತೊಗೊಂಡಿದ್ದೀನಿ. ಅದನ್ನು ತುರ್ದಿ ಆದರೂ ಇಟ್ಕೊಳ್ಳಿ ಅಥವಾ ಈ ಥರ ಪೀಸಸ್ ಮಾಡಿ ಮಿಕ್ಸಿ ಜಾರಲ್ಲಿ ನೀರು ಹಾಕ್ತೇನೆ ಸ್ಮೂತಾಗಿ ರುಬ್ಬಿಟ್ಕೊಳ್ಳಿ. ಜೊತೆಗೆ ಇದಕ್ಕೆ ಚಿರೋಟಿ ರವೆ ಕೂಡ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕ್ಕೊಂಡ್ರೆ ಗಟ್ಟಿಯಾಗಿಬಿಡುತ್ತೆ ಹೂರ್ಣ, ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋತಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡಿ ಸಪ್ರೇಟ್ ಇಟ್ಟು, ದ್ರಾಕ್ಷಿ ಕೂಡ ನೀವು ತುಪ್ಪದಲ್ಲಿ ಹುರ್ಕೊಂಡು ಸಪ್ರೇಟ್ ಇಟ್ಟು ಹೂರ್ಣಕ್ಕೆ ಹಾಕ್ಕೋಬೋದು. ನಾನು ಮರ್ತಿದ್ದೆ ಅಂತ ಹೇಳಿ ಇದರಲ್ಲೇ ಆಮೇಲೆ ಮಾಡ್ಕೋತೀನಿ. ಈಗ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ನೀರಂಶ ಹೋಗೋ ಥರ ಈ ಕ್ಯಾರೆಟನ್ನು ಹಾಕಿ ಹುರ್ಕೊಬೇಕು. ನೀರಂಶ ಎಲ್ಲ ಹೋದ್ಮೇಲೆ ಸ್ವೀಟಿಗೆ ಬೇಕಾದಂತಹ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿದಾಗೂ ಕೂಡ ನೀರು ಬಿಡುತ್ತೆ. ಅದೆಲ್ಲ ಎಷ್ಟು ಬೇಕೋ ಅಷ್ಟು ಸ್ವೀಟನ್ನು ನೋಡಿಕೊಂಡು ನೀರಂಶ ಹೋಗೋವರೆಗೂ ಹುರ್ಕೊಳ್ಳಿ. ಅದಾದ ನಂತರ ಒಂದು ಪ್ಯಾಕೆಟು ಬಾದಾಮ್ ಪೌಡ್ರನ್ನ ಹಾಕೋತಿದ್ದೀನಿ. ನೀವು ಮನೆಯಲ್ಲೇ ಇದ್ದರೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಜೊತೆಗೆ ಒಳಗಡೆ ಅದು ಬಾದಾಮಿ ಇರೋದ್ರಿಂದ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಕೊಡ್ತಿರುತ್ತೆ. ಮತ್ತು 1 ಟೇಬಲ್ ಸ್ಪೂನ್ ಏಲಕ್ಕಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಕೈಲೆತ್ತಿ ಹಿಂಗೆ ನೋಡಿದ್ರೆ ಅದು ಹೂರ್ಣ ಉಂಡೆ ಥರ ಬರಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನಂತರ ನಾನು ಆಗಲೇ ಹೇಳ್ದಂಗೆ ದ್ರಾಕ್ಷಿ ಮರ್ತಿದ್ದೆ ಅಂತ ಹೇಳಿ ಇಲ್ಲೇ ಸೈಡಲ್ಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ರವೆ ಆಗಲೇ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಕೊನೆಯಲ್ಲಿ ಹಾಕ್ಕೊಬೇಕು. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಹೂರಣ ರೆಡಿ ಇರುತ್ತೆ. ರವೆ ಆಪ್ಷನಲ್ಲು, ನೀವು ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಚೆನ್ನಾಗಾಯಿತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ, ಏನು ಪರವಾಗಿಲ್ಲ. ನಂತರ ಈಗ ಉಂಡೆ ಆಗಿದೆ. ರವೆ ಜಾಸ್ತಿ ಆದ್ದರಿಂದ ಸ್ವಲ್ಪ ಗಟ್ಟಿಯಾಗಿತ್ತು, ಸೊ ನೀವು ರವೆ ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಉಂಡೆ ರೆಡಿ ಆಯಿತು. ನಂತರ ಇವಾಗ ಸ್ಟಫಿಂಗಿಗೆ ಅಂತ ಹೇಳಿ ಆಲ್ರೆಡಿ ರೆಡಿ ಮಾಡಿಟ್ಟಿದ್ವಿ. ಇದು ಕೂಡ ಮೈದಾ ಅಲ್ಲ, ರವೆಲ್ಲೇ ರೆಡಿ ಮಾಡಿಟ್ಟಿದ್ದಿದ್ದು. ಅದನ್ನು ಇನ್ನೊಂದು ದಿನ ತೋರಿಸ್ತೀನಿ. ನಂತರ ಅದರೊಳಗಡೆ ಈ ಕ್ಯಾರೆಟ್ ಹೂರಣ ಹಾಕಿ ಅದನ್ನು ನೀಟಾಗಿ ತಟ್ಬಿಟ್ಟು ಎರಡೂ ಕಡೆ ಬೇಯಿಸ್ಕೊಂಡ್ರೆ ಕ್ಯಾರೆಟ್ ಹೋಳಿಗೆ ರೆಡಿ ಇರುತ್ತೆ. Thank you.